Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಊರಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಯಶುಗೆ ನವಗ್ರಹದ್ದು ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಅವ್ಳು ಹುಟ್ಟದಾಗ್ಲೇ ಬರ್ಕೊಂಡ್ ಕೊಟ್ಟಿದ್ರು. ನಾವು ಮಾಡ್ಸಿರ್ಲೇ ಇಲ್ಲ, 3 ತಿಂಗಳು ಆದ್ಮೇಲೆ ಮಾಡ್ಸಿ ಅಂತ ಹೇಳಿದ್ರು. ಇವಾಗ ಪಾಪುಗೆ 1 ವರ್ಷ ಮೇಲೆ 1 ತಿಂಗಳಾಯ್ತು, ಹಂಗಾಗಿ ಇವಾಗ ಮಾಡ್ಸೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲೆಲ್ಲ ಮಾಡಿಸ್ಲಿಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ, ಹಸು ಕರು ಎಲ್ಲ ತಗೊಂಡ್ ಬಂದು ಮಾಡಿಸ್ಬೇಕು. ಹಂಗಾಗಿ ಹಳ್ಳಿಲಿ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾಳೆ ಮಾಡಿಸ್ತೀವಿ, ಸುಬ್ರಹ್ಮಣ್ಯ ಸೃಷ್ಟಿ ಬುಧವಾರ, ಹಂಗಾಗಿ ಇವತ್ತೇ ಹೋಗ್ತಾ ಇದೀವಿ. ಏನೇನ್ ಐಟಮ್ಸ್ ಎಲ್ಲ ಬರ್ಕೊಂಡ್ ಕೊಟ್ಟಿದ್ರು ದೊಯ್ಸ್ರು, ಹಂಗಾಗಿ ಎಲ್ಲಾನು ಇಲ್ಲೇ ತಗೊಂಡ್ ಹೋಗೋಣ ಅಂತೇಳಿ ತಗೊಂಡಿದೀವಿ. ನಾಳೆ ಬೇಗನೆ ಪೂಜೆ, ಬೆಳಗ್ಗೆನೆ ಒಂದ್ 8 ಗಂಟೆ ಅಷ್ಟೊಳಗೆ ಮಾಡಿಸ್ಬೇಕು. ನಾಳೆ ಹೋಗಿ ತಗೊಂಡ್ ಬರಕ್ ಹೋಯ್ತು ಅಂತ ಹೇಳಿದ್ರೆ ಟೈಮ್ ಆಗ್ಬಿಡುತ್ತೆ, ಹಂಗಾಗಿ ಇವತ್ತೇ ತಗೊಂಡ್ ಹೋಗ್ತಾ ಇರೋಂಥದ್ದು. ಮೊನ್ನೆಯಿಂದ ಐಬ್ರೋ ಮಾಡ್ಸೋಣ ಅಂತ ಹೇಳಿ ಅನ್ಕೊಂತಾನೆ ಇದ್ದೆ, ಟೈಮೇ ಸಿಕ್ಕಿರ್ಲಿಲ್ಲ ಐಬ್ರೋ ಮಾಡ್ಸಕ್ಕೆ. ಹಂಗಾಗಿ ಇವಾಗ ಹೋಗ್ತಾ ಇದೀನಿ ಐಬ್ರೋ ಮಾಡ್ಸೋಣ ಅಂತ ಹೇಳಿ. ನಾನು ಯಾವಾಗ್ಲೂ ತಿಗುಡ್ರಪಾಳ್ಯದಲ್ಲೇ ಐಬ್ರೋ ಮಾಡಿಸ್ಕೊಳೋದು, ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಗೊತ್ತಿಲ್ಲ, 4 ಪಾರ್ಲರ್ಗೆ ಬಂದೆ ಐಬ್ರೋಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಎಲ್ಲೂ ಓಪನೇ ಇರಲಿಲ್ಲ. ಹಂಗಾಗಿ ಹೊಸಬ್ರ ಹತ್ರ ಮಾಡಿಸ್ಕೊಳ್ಳೋಕ್ಕೆ ಅಷ್ಟೊಂದು ಭಯ ಆಗುತ್ತೆ, ಯಾವ್ಯಾವ ಥರ ಬೇಕೋ ಆ ಥರ ಎಲ್ಲ ಮಾಡಿಬಿಡ್ತಾರೆ, ಶೇಪೇ ನೀಟಾಗಿ ಕೊಡೋದಿಲ್ಲ. ಹಂಗಾಗಿ ಸರಿ ನೋಡೋಣ ಅಂದ್ಬಿಟ್ಟು ದೊಡ್ಡದಾಗೈತಲ್ಲ ಪಾರ್ಲರು ಅಂತ ಹೋದೆ, ಕೊನೆಗೂ ಹಾಳು ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ತುಂಬಾ ಬೇಜಾರಾಯಿತು ಐಬ್ರೋಸ್ ನೋಡಿ. 3 ತಿಂಗಳಿಂದ ಕಷ್ಟಪಟ್ಟು ಬೆಳೆಸಿದೆ, ನೀಟಾಗಿ ಶೇಪ್ ತೆಗೆಸ್ಕೊಳ್ಳೋಣ ಅಂತ ಹೇಳಿ, ಆದರೂ ಕೂಡ ಹಾಳು ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ಇನ್ನು ಗದ್ಗೆ ಅಂಗಡೀಲಿ ಸ್ವಲ್ಪ ಪೂಜೆಗೆ ಬೇಕಾಗಿರೋಂಥ ಸಾಮಗ್ರಿಗಳನ್ನೂ ಕೂಡ ಕಟ್ಲಿಕ್ಕೆ ಹೇಳಿದ್ದು, ಹಾಗಾಗಿ ಅವರು ಕೂಡ ಕಟ್ಕೊಡ್ತೀವಿ, 10 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಎಲ್ಲನೂ ಬೆಂಗಳೂರಿಂದನೇ ತಗೊಂಡೋಗ್ಬಿಡೋಣ ಅಂತ ಹೇಳಿ ಇಲ್ಲೇ ತೊಗೊತಾ ಇದ್ದೀವಿ. ಊರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಇಲ್ಲಿಂದ ಹೋಗೋದ್ರೊಳಗಡೆನೆ ಸಂಜೆ ಆಗುತ್ತೆ ಅಂತ ಹೇಳಿ ನೋಡಬೇಕು. ಬೆಂಗಳೂರಲ್ಲಿ ಬಂದು ಮಾರು 90 ರೂಪಾಯಿ 100 ರೂಪಾಯಿ ಐತೆ, ಇಲ್ಲಿ ಬಂದು ಮಾರು ಬಂದು 50 ರೂಪಾಯಿ ಅಂತೆ. ಹಂಗಾಗಿ ಇಲ್ಲೇ ತಗೊತಾ ಇದ್ದೀವಿ. ತುಂಬಾನೇ ಚೆನ್ನಾಗಿತ್ತು, ಫ್ರೆಶ್ ಆಗು ಕೂಡ ಇತ್ತು ಹೂವು, ಹಂಗಾಗಿ ಇಲ್ಲೇ ತಗೊಂಡೋಗೋಣ ಅಂತೇಳಿ ತಗೊತಾ ಇದೀವಿ. ಪೂಜೆಗೆ ಬೇಕು ಅಂತೇಳಿ ಬರ್ದಿದ್ರು, ಒಂದ್ 3 ಮಾರು ಬೇಕು ಅಂತೇಳಿ ಬರ್ತಿದ್ರು, ಹಂಗಾಗಿ ಇಲ್ಲೇ ತಗೊಂಡು. ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿ ಕೂಡ ಇತ್ತು ಹೂವು. ಇನ್ನು ಮನೇಲಿ ಯಾವುದೇ ತರ ಪೂಜೆ ಏನು ಮಾಡಿಲ್ಲ, ನಾಳೆ ಅಲ್ವಾ ಅಂತ ಹೇಳ್ಬಿಟ್ಟು ಅಮ್ಮ ಇದ್ದಾರೆ, ಅಮ್ಮ ಬರ್ತಾ ಇಲ್ಲ ಊರಿಗೆ, ಅಮ್ಮನೇ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಮನೇಲೂ ಕೂಡ ಹೂವು ಎಲ್ಲ ತಂದಿಟ್ಬಿಟ್ಟು ಇವಾಗ ನಾವು ಊರಿಗೆ ಹೊರಟಿದೀವಿ. ಟಿಫನ್ ಕೂಡ ಮನೇಲೆ ಮಾಡ್ಕೊಂಡ್ ಬಂದ್ವಿ. ಇವಾಗ್ಲೇನೆ ಮಾರ್ಕೆಟ್ ಹತ್ರ ಎಲ್ಲ ತಗೊಂತಾ ಇದೀವಿ ಒಂದೊಂದೇನೆ. ಇನ್ನ ಹೂವು, ಹಣ್ಣು, ತರಕಾರಿ ಎಲ್ಲ ಬರ್ದಿದ್ದಾರೆ ದೊಯ್ಸ್ರು.
ಮತ್ತೆ ಗದ್ಗೆ ಅಂಗಡಿಲಿ ಅರ್ಶಿನ ಕುಂಕುಮ, ಕುಂಬಳಕಾಯಿ ಎಲ್ಲ ತಗೊಂಡು ಹೋಗ್ಬೇಕಿತ್ತು. ಹಂಗಾಗಿ ಊರಲ್ಲಿ ಹೋಗ್ಬಿಟ್ರೆ ಒಂದ್ ಸಿಕ್ಕಿದ್ರೆ ಒಂದ್ ಸಿಗೋದಿಲ್ಲ ಒಂದೊಂದ್ಸರಿ. ಊರಲ್ಲಿ ಸಿಗೋಂಥದ್ದು ಎಳ್ಳೀರು, ತೆಂಗಿನಕಾಯಿ, ಈ ಮಾವಿನ ಸೊಪ್ಪು, ಬಾಳೆದೆಲೆ ಈ ಥರದ್ದೆಲ್ಲ ಊರಲ್ಲಿ ತಗೊಂತೀವಿ. ಮಿಕ್ಕಿದೆಲ್ಲ ಇಲ್ಲೇ ತಗೊಳ್ಳೋಣ ಅಂತೇಳಿ ಮಾರ್ಕೆಟಿಗೆ ಬಂದಿದೀವಿ, ಇಲ್ಲೇ ತಗೊಂಡೋಗೋಣ ಅಂತೇಳಿ. ಇನ್ನ ಯಶು ಹಿಡ್ಕೊಂಡು ನಾನಂತೂ ಏನು ತಗೊಂಬರ್ಲಿಕ್ಕೆ ಆಗೋದಿಲ್ಲ, ಶಿವನೇ ಎಲ್ಲಾನು ತಗೊಂತಿದ್ದಾರೆ ಒಂದೊಂದೇ ಏನ್ ಬೇಕು ಅಂತ ಹೇಳ್ಬಿಟ್ಟು. ಇನ್ನ ಕೊಡೋರ್ಗೆ ವಿಳ್ಯದೆಲೆ ಮತ್ತೆ ಇಲ್ಲಿ ದೋಯ್ಸ್ರಿಗೆ ಪೂಜೆ ಮಾಡ್ಲಿಕ್ಕೆ ವಿಳ್ಯದೆಲೆ ಎಲ್ಲ ಬೇಕು, ಹಂಗಾಗಿ ತಗೊಂತಾ ಇದೀವಿ. ಒಂದ್ ಕಟ್ಟು. ಈ ಮಾರ್ಕೆಟ್ ಅಲ್ಲಂತೂ ತುಂಬಾನೇ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಗ್ತದೆ. ಹಂಗಾಗಿ ಶಿವು ಯಾವಾಗ್ಲೂ ಇಲ್ಲೇನೆ ತಗೊಳ್ಳೋವಂಥದ್ದು. ಹಂಗಾಗಿ ಇವತ್ತು ಇಲ್ಲೇ ಬಂದು ತಗೊಂತಾ ಇದ್ದೀವಿ. ಕೊಡೋರ್ಗುನು ಎಲೆ ಅಡಿಕೆ ಬೇಕು, ಒಂದ್ 5 ಜನಕ್ಕೆ ಅರ್ಶಿನ ಕುಂಕುಮ ಆ ಥರದ್ದೆಲ್ಲ ಕೊಡ್ಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಎಲೆ ಅಡಿಕೆನ ಸ್ವಲ್ಪ ಜಾಸ್ತಿನೇ ತಗೊಬೇಕಿತ್ತು, ಹಂಗಾಗಿ ಇಲ್ಲಿ ತಗೊಂತಾ ಇದ್ದೀವಿ. ಇನ್ನ ಪೂಜೆ ಮಾಡ್ಲಿಕ್ಕೆ ದೊಯ್ಸರು ತುಳಸಿ ಮತ್ತೆ ಬಿಡಿ ಹೂವು ತಗೊಂಬನ್ನಿ ಅಂತ ಹೇಳಿದ್ದಾರೆ. ಹಂಗಾಗಿ ಇವಾಗ ಅದನ್ನು ಕೂಡ ತಗೊಬೇಕು. ತುಳಸಿ ಇಲ್ಲೇ ಇದೆ. ಶಿವು ತರಕಾರಿ ಮತ್ತೆ ನಿಂಬೆಹಣ್ಣು ತಗೊಂಡ್ ಬರಕ್ ಹೋಗಿದ್ದಾರೆ. ಇವಾಗ 3 ತರದ್ದು ತರಕಾರಿ ಯಾವ್ದಾದ್ರು ಸರಿ ತಗೊಂಬನ್ನಿ ಅಂತ ಹೇಳಿದ್ದಾರೆ. ಹಂಗಾಗಿ ಶಿವು ಇವಾಗ ತರಕಾರಿ ಮತ್ತೆ ನಿಂಬೆಹಣ್ಣ ತಗೊಂಡ್ ಬರಕ್ ಹೋದ್ರು, ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲೇ ತುಳಸಿ ಎಲ್ಲ ಇದೆ, ತಗೊಂಬೇಕು. ಸಿಕ್ಕಾಪಟ್ಟೆ ಪೂಜೆ ಸಾಮಾನ್ ಆಗೋಯ್ತು ಅಂತಾನೆ ಹೇಳ್ಬೋದು. ನಾವು ಚಿಕ್ಕದಾಗೆ ಸಿಂಪಲ್ ಆಗಿ ಮಾಡೋಣ ಅಂತೇಳಿ ಅನ್ಕೊಂಡಿದೀವಿ. ನೋಡಿದ್ರೆ ಇದು ಸ್ವಲ್ಪ ಗ್ರ್ಯಾಂಡಾಗೆ ಆಗ್ಬಿಡುತ್ತೆ. ಯಾವಾಗೂ ಅಷ್ಟೇನೆ ಸಿಂಪಲ್ ಆಗಿ ಮಾಡೋಣ ಅಂತ ಹೇಳಿ ಅನ್ಕೊಂತೀವಿ, ಒಂದ್ 5-6 ಸಾವಿರದಲ್ಲಿ ಮಾಡೋಣ ಅಂತ ಹೇಳಿ. ನೋಡ್ಬೇಕು ಕೊನೆವರೆಗೂ ಎಷ್ಟಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀನಿ ಅದನ್ನು ಕೂಡ, ಯಾವ ಥರ ಆಯಿತು, ಯಾವ ಥರ ಪೂಜೆನ ಮಾಡಿಸಿದ್ವಿ ಅಂತ ಹೇಳಿ. ಯಶುಗೆ ಹುಟ್ಟಿದಾಗ ನಾವು ಅಲ್ಲೇನೆ ಬಿಲ್ಡಿಂಗ್ ಏನಾರ ಹತ್ರ ಕೇಳಿದ್ವಿ ಶಾಸ್ತ್ರನ. ಅಲ್ಲಿ ಕೇಳಿದ್ರೆ ನವಗ್ರಹದ ದಾನ ಕೊಡ್ಬೇಕು ಅಂತ ಹೇಳ್ತಾರೆ ಬಿಲ್ಡಿಂಗ್ ಬೆಂಗಳೂರಲ್ಲಿ ಬಂದು ಕೇಳಿದ್ರೆ ಆ ಥರ ಯಾವ್ದು ಇಲ್ಲ, ಯಾವುದೇ ಥರ ದೋಷ ಏನು ಇಲ್ಲ ಅಂತ ಹೇಳ್ತಾರೆ. ಒಂದ್ಸರಿ ಏನಾರು ಹೇಳಿದ್ಮೇಲೆ ಪದೇ ಪದೇ ಬೇರೆ ಹತ್ರ ಎಲ್ಲ ಕೇಳೋದ್ ಬೇಡ ಅಂತೇಳಿ ಅದು ಮನ್ಸಲ್ಲೇ ಉಳ್ಕೊಂಡ್ಬಿಡುತ್ತೆ. ಕೊಡ್ಬೇಕಿತ್ತು ಕೊಡ್ಬೇಕಿತ್ತು ಅಂತ ಹೇಳ್ಬಿಟ್ಟು ಯಾರಾದ್ರೂ ಏನಾದ್ರು ಹೇಳ್ಬಿಟ್ರೆ ಮಕ್ಳ ಬಗ್ಗೆ ಅದೊಂಥರ ಮನ್ಸಿಗೆ ನೆಮ್ಮದಿನೇ ಆಗೋದಿಲ್ಲ ಪೂಜೆ ಮಾಡ್ಸೋವರ್ಗುನು. ಹಂಗಾಗಿ ಇವಾಗ ನಾವು ಕೂಡ ಮಾಡ್ಸೋಣ ಅಂತೇಳಿ ಹೊರಟಿದೀವಿ. ಪೂಜೆ ಎಲ್ಲ ಒಳ್ಳೆ ರೀತಿಲಿ ಆಗ್ಬಿಟ್ರೆ ಅಷ್ಟೇ ಸಾಕು. ಏನು ತುಳಸಿ? ಹಾ, ಒಂದ್ ಮೊಳ ತುಳಸಿ ತಗೊಂತಿದ್ದಾರೆ ಇವಾಗ, ಸಾಕಷ್ಟೇ ಅಂತ. ಬೇಡ, ತಾಂಡಿದ್ಯಲ್ಲ ಬಿಡು. ದೈಸ್ರಿಗೆ ದಾನ ಕೊಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಟವಲು, ಪಂಚೆ ಮತ್ತೆ ಶಲ್ಯ, ಅಷ್ಟೊಂದು ಕುಂಕುಮ ಕೊಡೋರ್ಗೆ ಬ್ಲೌಸ್ ಪೀಸು ಇದನ್ನೆಲ್ಲ ತಗೊಳ್ಳೋಣ ಅಂತೇಳಿ ಸೇಟು ಅಂಗಡಿಗೆ ಬಂದಿದ್ದೀವಿ. ಇವಾಗ ತಗೊಂತಾ ಇದೀವಿ ಅದನ್ನು ಕೂಡ.
ಹಸು ಕರು ತರ್ತಾರಲ್ಲ, ಹಸು ಮೇಲೆ ಮೈ ಮೇಲೆ ಹಾಕಕ್ಕೆ ಒಂದ್ ಪಂಚೆ ಬೇಕು ಅಂತ ಹೇಳಿದ್ರು ನಮ್ಮ ಮಾವ. ಹಂಗಾಗಿ ಅದನ್ನು ಕೂಡ ತಗೊಂತಾ ಇದೀವಿ ಇವಾಗ. ಎಲ್ಲ ತಗೊಂಡು ಹೊರಡ್ಬೇಕು. ತುಂಬಾ ಕಾಸ್ಟ್ಲಿ ಅಂದ್ರೆ ಕಾಸ್ಟ್ಲಿ ಮಾಡ್ಬಿಟ್ಟಿದ್ದಾರೆ ರೇಟ್ ಅಂತೂ, ಸಿಕ್ಕಾಬಟ್ಟೆ ರೇಟ್ ಹೇಳ್ತಾವ್ರೆ. ಶಿವು ಸ್ವಲ್ಪ ಬಾರ್ಗಿಂಗ್ ಮಾಡಿ ಕೊಡ್ತಿದ್ದಾರೆ. ಯಶು ನೋಡಿ ಗೊಂಬೆ ಇಟ್ಕೊಂಡು ನಿಂತವಳೆ. ಬೇಕಾದು ನಿಮ್ಗೆ ಬೇಕು? ಬನ್ನಿ. ಗೊಂಬೆ ಇಟ್ಕೊಂಡು ಏನ್ ಮಾಡಿದ್ರು ಬಿಡ್ತಾ ಇಲ್ಲ, ತಗೊಂಡೋಗೋಣ ಮನೆಗೆ ಅಂತ ಹೇಳಿ. ಯಾರದು? ಯಾರು ತಗೊಂಡೋಗದ ಮನೆಗೆ? ತಗೊಂಡೋಗದ? ಇನ್ನ ಕಬ್ಬಿನ ಜ್ಯೂಸ್ ಬಂದು ಯಶುಗೆ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಎಲ್ಲೋದ್ರೂ ಕಬ್ಬಿನ ಜ್ಯೂಸ ಬಿಡ್ತಾನೆ ಇಲ್ಲ. ಒಂದೆರಡು ದಿನ ಅಭ್ಯಾಸ ಮಾಡಿದಷ್ಟೇನೆ, ಜ್ವರ ಬಂದಿತ್ತು ಅಂತ ಹೇಳಿ ತುಂಬಾನೇ ಇಷ್ಟಪಟ್ಕೊಂಡು ಕುಡಿಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ ಈ ನಡುವೆ ಅಂತೂ. ಇನ್ನ ಕಬ್ಬಿನ ಜ್ಯೂಸ್ ಕೂಡ ಕುಡ್ಕೊಂಡು ಎಲ್ಲ ಐಟಮ್ಸ್ ತಗೊಂಡು ಊರ್ ಕಡೆ ಹೊರಡ್ತಾ ಇದೀವಿ. ಆಗ್ಲೇ ಟೈಮ್ ಒಂದು 1:30 ಆಗೋಯ್ತು. ಊರಿಂದ ಫೋನ್ ಮಾಡ್ತಾನೆ ಅವ್ರೆ, ಇನ್ನೂ ಬಂದಿಲ್ಲ ಬಂದಿಲ್ಲ ಆಗಿಲ್ವಾ ಅಂತ ಹೇಳ್ಬಿಟ್ಟು. ಈ ಬಿಸಿಲಲ್ಲಂತೂ ಶಾಪಿಂಗ್ ಮಾಡೋ ಹೊತ್ತಿಗೆ ತುಂಬಾನೇ ಒಂಥರ ಸುಸ್ತಾದಂಗ ಅನಿಸ್ಬಿಡ್ತು. ಇವಳು ಇಟ್ಕೊಂಡಂತೂ ಯಾವ್ದು ತಗೊಳಕ್ ಆಗೋದಿಲ್ಲ. ತುಂಬಾನೇ ಹಠ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ ಈ ನಡುವೆ ಅಂತೂ. ಹಂಗಾಗಿ ಇವಾಗ ಎಲ್ಲ ಮುಗೀತು. ಇನ್ನು ಊರಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಹೋಗ್ತಾ ದಾರಿಯಲ್ಲಿ ಟೈಮ್ ಇದ್ರೆ ಊಟ ಮಾಡ್ಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಊರಿಗೆ ಹೋಗೋಣ ಅಂತೇಳಿ ಅನ್ಕೊಂಡಿದೀವಿ. ಇಲ್ಲೇ ಟೈಮ್ ಬಂದ ಅಲ್ಲೇ 1:30 ಆಗೋಗೈತೆ. ನೋಡೋಣ, ಹೋಗ್ತಾ ಹೋಗ್ತಾ ಹೊಟ್ಟೆ ಹಸುವಾದ್ರೆ ತಿನ್ಕೊಂಡು ಹೋಗ್ತೀವಿ. ಇವಾಗ ಕಬ್ಬಿನ ಜ್ಯೂಸು ಸ್ವೀಟು ಎಲ್ಲ ಕುಡ್ದ್ವಲ್ಲ ತಿಂದ್ವಲ್ಲ, ಹಂಗಾಗಿ ಅಷ್ಟೇನು ಹೊಟ್ಟೆ ಹಸುವು ಅಂತ ಏನು ಅನ್ನಿಸ್ತಾ ಇಲ್ಲ. ಹೋಗ್ತಾ ಹೋಗ್ತಾ ಹೊಟ್ಟೆ ಹಸುವೇನಾದ್ರೂ ಆದ್ರೆ ಊಟ ಮಾಡ್ಕೊಂಡು ಹೋಗ್ತೀವಿ. ಊರಿಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಯಶು ನೈಟೇ ಸ್ನಾನ ಮಾಡಿ ಮಲಗಿಸಿದ್ದೆ, ಹಂಗಾಗಿ ಅವಳಿಗೇನು ರೆಡಿನೇ ಮಾಡಿಲ್ಲ, ಹಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ಟೆನೂ ಕೂಡ ಚೇಂಜ್ ಮಾಡಿತಿಲ್ಲ. ಶೀತಕ್ಕೆ ಅವಳಿಗೆ ಸ್ವಲ್ಪ ಕೋಲ್ಡ್ ಥರ ಆಯ್ತಾ ಇತ್ತು. ಇವಾಗ ವೆದರ್ ಚೆನ್ನಾಗಿಲ್ವಲ್ಲ, ಹಂಗಾಗಿ ಹಂಗೆ ಕರ್ಕೊಂಡು ಹೋಗ್ತಾರ ಅಂಥದ್ದು. ಎಷ್ಟು ಆಕ್ಟಿವ್ ಆಗಿಬಿಟ್ಟಿದ್ದಾಳೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರೆ. ನಾವು ಮನೆಗೆ ಬರೋದ್ರೊಳಗಡೆನೆ ಅಲ್ಲೇ ಒಂದ್ 4-3 ಗಂಟೆ ಆಗಿತ್ತಾ? 3 ಗಂಟೆ ಆಗೋಗಿತ್ತು ಟೈಮು. ಬಂದು ಊಟ ಮಾಡಿ.
ಓ ಗಂಗಾ, ಬಡವ್ರ ಗಾಡಿ ಕಣೋ, ಬಡವ್ರ ಗಾಡಿ ಅಲ್ಲ. ನಿಮ್ಮದ್ರ ಮುಂದೆ ನಮ್ ನಡೀತದ.
ಇನ್ನ ನಾವು ಬರೋದ್ರೊಳಗಡೆ ನಮ್ಮ ಅತ್ತೆ ಬಿಸಿ ಬಿಸಿ ಮುದ್ದೆ ಉಪ್ಪು ಸಾಂಬಾರ್ ಮಾಡಿದ್ರು. ಊಟ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಮನೇಲಿ ಯಶುಗೆ ಬಟ್ಟೆ ಎಲ್ಲ ಚೇಂಜ್ ಮಾಡ್ಬಿಟ್ಟು, ಹೂವ ಮರ್ತೋಗ್ಬಿಟ್ಟಿದ್ದು, ಹಂಗಾಗಿ ಹೂವ ತಗೊಂಬರೋಣ ಅಂತೇಳಿ ಮತ್ತೆ ದೀಪದ ಎಣ್ಣೆ ಹೂವ ಎರಡೂನು ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದು. ತಗೊಂಡ್ ಬರಕ್ ಹೋಯ್ತಾ ಇದೀವಿ. ಆ ಕುಯ್ ಕುಯ್ ಸೌಂಡ್ ನಿಲ್ಲಕ್ಕಿಲ್ವಾ?
ಸೀಟ್ ಬೆಲ್ಟ್ ಹಾಕ.
ಹಂಗೆ ಒಂದ್ ರೌಂಡು ನಮ್ಮೂರ್ ಕೆರೆ ಎಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಬಂದಿದೀವಿ. ಫುಲ್ಲು ಕೆರೆ ಎಲ್ಲ ತುಂಬಿಟ್ಟೈತೆ. ಆ ಕಡೆಯಿಂದ ಬರೋಣ, ಕತ್ಲೆ ಆಗ್ಬಿಡ್ತದೇನೋ ನೋಡಕ್ಕೆ.
ಸರಿ, ಆ ಕಡೆಗೆ ಹಾಕ್ತು ಅಂದ್ರೆ ಸ್ಟೈರಿಂಗ್ ಎಳಿತಾಳೆ.
ಯಶು ನೋಡಿ ಅವ್ರ ಅಪ್ಪನ ಹತ್ರನೇ ಹೋಗ್ಬಿಡ್ತಾಳೆ ಯಾವಾಗ್ಲೂ ಅಷ್ಟೇನೆ, ಗಾಡಿ ಓಡ್ಸಕ್ಕೆ ಬಿಡೋದಿಲ್ಲ. ನಾನೇ ಗಾಡಿ ಓಡಿಸ್ಬೇಕು ಅಂತ ಹೇಳಿ ಹೋಗ್ಬಿಟ್ಟು ಕುತ್ಕೊಬಿಟ್ಟವಳೆ. ಯಶುಮ, ನಾವ್ ಎಷ್ಟೇ ಸಾಕಿದ್ರು ಅಪ್ಪ ಅನ್ನೋದೇ ಇಷ್ಟ ಅವಳಿಗೆ. ಬಾಯ್ ಯಶುಮ, ಬಾಯ್. ಅಲ್ಲ, ಬಾಯ್ ಮಾಡ್ತಾ ಇದ್ದೀರಿ. ಅಪ್ಪ ಬೇಕಾ ನಿಂಗೆ? ನಾನ್ ಬೇಡ್ವಾ? ಬೇಡ, ಅಪ್ಪನೇ ಬೇಕು. ಯಶು ಅಂತೂ ಶಿವ ಹತ್ರ ಹೋಗ್ಬಿಡ್ತಾಳೆ ಯಾವಾಗ್ಲೂ ಅಷ್ಟೇನೆ. ಒಂದ್ ನಾಯಿ ಇಟ್ಕೋಬೇಕಾಗಿತ್ತು, ಚೆನ್ನಾಗಿತ್ತು ಅವಳಿಗೆ ಆಟ ಆಡ್ಸಕ್ಕಾಗವು. ಸೇಮ್ ಅವಳ ತರನೇ ಐತೆ. ಯಶು ಮರಿ, ನಾಯಿ ಮರಿ ಬೇಕಾ? ಬೇಕು ಬೇಕಂತೆ. ಅವಳು ಅಲ್ಲಿ ಹೋಗೋದೇ ತೀಡ್ಕೆ ಕೆಲಸ ಮಾಡಕ್ಕೆ.
ಇಟ್ಕೊಳ್ಳಿ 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 ಇವಳನ್ನ.
ಏನು ಕೇಳೋಳು, ಅದೆಲ್ಲ ಅದ್ಮಕ್ಕೆ ಬರೋದವಳು. ಕೊಡಿ ಇಲ್ಲಿ, ಬನ್ನಿ ಬನ್ನಿ ಬನ್ನಿ. ಏನದು?
ಬೆಂಕಿ ಪಟ್ನ
ಕೊಡು ಒಂದ ಕೈಗೆ. ಹಾ ಹಾ, ಸಿಗರೇಟ್ ಸೇದಿ ಅಪ್ಪನ್ ತರ.
ಇಟ್ಕೊಳ್ಳಿ ಇವಳನ್ನ.
ಬನ್ನಿ, ಗಾಡಿ ಓಡ್ಸಕ್ಕಾಗಲ್ಲ ಅಪ್ಪಂಗೆ, ಬನ್ನಿ. ಇನ್ನ ಯಶು ಯಾವ ತರ ಅಂತ ಅಂದ್ರೆ, ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಇದ್ರೆ ನನ್ನ ಹತ್ರನೂ ಬರ್ತಾ ಇರ್ತಾಳೆ, ಅವಾಗ ಆಟ ಆಡೋದು ಆ ಥರ ಎಲ್ಲ ಮಾಡ್ತಾಳೆ. ಇನ್ನ ಇಲ್ಲಿ ಊರಿಗೆ ಬಂದ್ಬಿಡ್ತು ಅಂತ ಹೇಳಿದ್ರೆ ಶಿವನ್ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಹೋಗೋದೇ ಇಲ್ಲ. ಎಲ್ಲೋದ್ರೂ ಶಿವ ಜೊತೆನೆ ಹೋಗೋವಂಥದ್ದು. ಇವಾಗ ಶಿವ ಅಂಗಡಿ ಹತ್ರ ಹೋಗಿದ್ದಾರೆ, ಹಂಗಾಗಿ ಅವಳು ಕೂಡ ಹೋಗಿದ್ದಾಳೆ, ನಾನು ಹೋಗಿದ್ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾವು ಬಿಂಡಿಂಗ್ ನೂಲೆಗೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ಹಂಗಾಗಿ ಅವಳು ಕೂಡ ಹೋಗಿದ್ದಾಳೆ ಶಿವ ಜೊತೆ, ಜೆರಾಕ್ಸ್ ಹಾಕ್ಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆದೊಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಹಾಕ್ಸ್ಕೋಬೇಕಿತ್ತು, ಹಂಗೆ ಹಾಲು ಸಕ್ಕರೆ ಎಲ್ಲ ತೊಗೊಂಬರೋಣ ಅಂತೇಳಿ ಬಂದಿದ್ದು. ಇವಾಗ ಹೊಸದಾಗಿ ರೋಡ್ನು ಕೂಡ ಮಾಡ್ತಾ ಇದ್ದಾರೆ. ಮೊದಲು ಇಲ್ಲೆಲ್ಲ ರೋಡು ಫುಲ್ಲು ಕಿತ್ತೋಗ್ಬಿಟ್ಟಿತ್ತು, ಇವಾಗ ನೀಟಾಗೆ ರೆಡಿ ಮಾಡ್ತಾ ಇದ್ದಾರೆ. ಹಂಗಾಗಿ ಫುಲ್ಲು ಧೂಳು ಈ ಕಡೆ ಎಲ್ಲ. ಇನ್ನು ನಾವು ಬರೋದ್ರೊಳಗಡೆ ನಮ್ಮ ಅತ್ತೆನೇ ಮನೆಯೆಲ್ಲ ಕ್ಲೀನ್ ಮಾಡಿ ಫುಲ್ಲು ಮನೆಯೆಲ್ಲ ಒರೆಸಿ ಎಲ್ಲ ಕೆಲಸ ಮುಗಿಸಿದ್ರು. ಹಂಗಾಗಿ ನಾವು ಬಂದಮೇಲೆ ಫುಲ್ ಆರಾಮಾಗಿ ಓಡಾಡ್ಕೊಂಡಿದ್ದೀವಿ. ಇಲ್ಲ ಅಂತ ಅಂದ್ರೆ ತುಂಬಾನೇ ಕಷ್ಟ ಆಗಿರೋದು, ಎಲ್ಲ ಕೆಲಸನೂ ಮಾಡಬೇಕಾಗಿತ್ತು ಯಶು ಇಟ್ಕೊಂಡು. ಹಂಗಾಗಿ ನಾವೇನಾದ್ರೂ ಬರ್ತೀವಿ ಅಂತ ಹೇಳಿದ್ರೆ ನಮ್ಮ ಅತ್ತೆನೇ ಪಾಪ ಎಲ್ಲ ಕೆಲಸನೂ ಮಾಡ್ತಾರೆ. ಇನ್ನು ಯಶುನು ಕೂಡ ಬರ್ತಿದ್ದಾಳೆ.
ತಗೋ ಬ್ಯಾಗೊಳಗೆ ಹಾಕಿದ್ದು.
ಎಷ್ಟೋ ವರ್ಷ ಆದ್ಮೇಲೆ ಬಿಂಡಿಂಗ್ ನೂಲೆಗೆ ಬಂದು ಪಾನಿಪುರಿ ತಿಂತಾ ಇದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗೈತೆ.
ಬೇಕನವ? ಬೇಕಾ?
ಬೇಡವಾ?
ಮೊದಲೆಲ್ಲ ಪಾನಿಪುರಿ ತಿಂತಾ ಇರ್ಲಿಲ್ಲ, ಗೋಬಿ ತಿಂತಾ ಇದ್ವಿ. ಇವತ್ತೇ ಫಸ್ಟ್ ಪಾನಿಪುರಿ ತಿಂತಾ ಇರೋದು ನಾನು ಬಿಂಡಿಂಗ್ ಬಂದು.
ಖಾಲಿ.
ತುಂಬಾ ಚೆನ್ನಾಗೈತೆ ಟೇಸ್ಟ್. ಮೊದಲೆಲ್ಲ 5 ರೂಪಾಯಿ ಗೋಬಿ ಜಗಣ ಅಂದ್ಬಿಟ್ಟು ಮಾಡೋರು ನಾವು ಸ್ಕೂಲ್ಗೆ ಬರ್ಬೇಕಾರೆ, ತುಂಬಾ ಚೆನ್ನಾಗಿರೋದು.
ನಿಮ್ ಕೈ ಕೊಡೋದಿಲ್ಲ, ಹಂಗೆ ಕುಡೀರಿ. ಅದೇನೆ.
ಇನ್ನು ಪಾನಿವಂತೂ ತುಂಬಾ ಖಾರ ಇತ್ತು ಅಂತಲೇ ಹೇಳ್ಬೋದು. ಆದ್ರೂ ಒಂಚೂರು ಸಹಿತ ಬಿಡ್ದಂಗೆ ಒಂದು ಲೋಟ ಫುಲ್ಲು ಕುಡ್ಕೊಂಬಿಟ್ಲು ಅವಳು. ಅದನ್ನು ಜ್ಯೂಸು ಅಂತ ಹೇಳಿ ಅನ್ಕೊಂಬಿಟ್ಟವಳೆ, ಹಂಗಾಗಿ ಕುಡಿತಾ ಇದ್ಲು. ತುಂಬ ಖಾರ ಇದ್ರೂ ಸಹಿತ ಕುಡಿತಾಳೆ, ತುಂಬ ಇಷ್ಟಪಟ್ಕೊಂಡು ಖಾರನ ತಿಂತಾಳೆ ಅಂತಲೇ ಹೇಳ್ಬೋದು. ಇನ್ನು ಪಾನಿಪುರಿ ತಿನ್ಕೊಂಡು ಊರಿಗೂ ಕೂಡ ಬಂದ್ವಿ. ಬಂದ್ಬಿಟ್ಟು ಹಂಗೆ ಕುಂತ್ಕೊಂಡು ಸುಮ್ಮನೆ ಮನೆಯೆಲ್ಲ ನೋಡ್ತಾ ಇದ್ರು ಶಿವು. ದೇವ್ರದ್ದು ಫೋಟೋ ಕೂಡ ಹಳೇದಾಗ್ಬಿಟ್ಟಿತ್ತು, ತುಂಬ ಅಂದರೆ ತುಂಬಾ ಹಳೇದು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅತ್ತೆ ಮಾವ ಮದುವೆ ಆಗಿ ಬರೋಕ್ಕಿಂತ ಮುಂಚೆಯಿಂದನೂ ಅದು ಹಳೆ ಫೋಟೋ ಅಂತ ಹೇಳಿ ಅಂತ ಹೇಳ್ತಾ ಇದ್ರು. ಅಂದರೆ ಎಷ್ಟು ವರ್ಷ ಅಂತೇಳಿ ನನಗಂತೂ ಗೊತ್ತಿಲ್ಲ. ಶಿವನು ಕೂಡ ಹಂಗೆ ಅಂತ ಇದ್ರು, ತುಂಬ ವರ್ಷದ್ದು ಫೋಟೋಸು ಅದೆಲ್ಲ, ನಾವು ಚಿಕ್ಕ ಹುಡುಗರು ಇನ್ನೂ ಹುಟ್ಟೋಕ್ಕೂ ಮುಂಚೆಯಿಂದ ಇದೇ ಫೋಟೋಸ್ ಇದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಮ್ಮ ಅತ್ತೆ ನಮ್ಮ ಮಾವ ಒಂದು ಫೋಟೋಸ್ ಏನಾದರೂ ತೊಗೊಂಬತ್ತೀರಾ ಅಂತೇಳಿ ಹೇಳ್ತಾ ಇದ್ರು ಹೋದಾಗೆಲ್ಲ. ಹಂಗಾಗಿ ಇವತ್ತು ಅದನ್ನು ಕೂಡ ತಗೊಳ್ಳೋಣ ಅಂತೇಳಿ ತೊಗೊತಾ ಇದ್ದೀವಿ. ಪರವಾಗಿಲ್ಲ, ಬೆಂಗಳೂರಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ದೇವ್ರ ಫೋಟೋ ಆರಾಮಾಗಿ ತೊಗೋಬೋದು ಅಂತಲೇ ಹೇಳ್ಬೋದು. ಅದು ಎಷ್ಟು ಇಂಚು ಅಡಿ ಅಂತೇಳಿ ನನಗೆ ಅಷ್ಟು ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ದೊಡ್ಡ ಫೋಟೋಸೇ ತಗೊಂಡ್ವಿ. 1200 ರೂಪಾಯಿಗೆ ಕೊಟ್ಟರು. ಮತ್ತು ಎಕ್ಸ್ಟ್ರಾ ಒಂದು ಆಂಜನೇಯ ಸ್ವಾಮಿ ದೇವ್ರು ಬೇಕು ಅಂತ ಹೇಳಿದರು ನಮ್ಮತ್ತೆ, ಹಂಗಾಗಿ ಅದನ್ನು ಕೂಡ ತಗೊಂಡ್ವಿ. ಎಲ್ಲ ಸೇರಿ 1500 ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಹಿತ ಸಿಕ್ತು ಇಲ್ಲೂ ಕೂಡ. ತುಂಬಾ ನೀಟಾಗಿ ಎಲ್ಲನೂ ನಾವೇ ಕಣ್ಮುಂದೆ ನಿಂತ್ಕೊಂಡು ರೆಡಿ ಮಾಡಿಸಿದ್ವಿ. ಯಾಕಂದರೆ ದೊಡ್ಡ ಫೋಟೋಸ್ ಬೇಕು ಅಂತ ಹೇಳಿದ್ರೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿರೋದಿಲ್ಲ, ಚಿಕ್ಕ ಚಿಕ್ಕದು ಬೇಕು ಅಂತ ಹೇಳಿದ್ರೆ ರೆಡಿ ಮಾಡಿ ಇಟ್ಟಿರ್ತಾರೆ. ನಾವು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿಸಿರೋದ್ರಿಂದ ಹೇಳ್ಬಿಟ್ಟು ನಮ್ಗೆ ಯಾವ ಥರ ಬೇಕು ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ರೆಡಿ ಮಾಡಿಸ್ತಾ ಇದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಲಕ್ಷ್ಮಿ, ಸರಸ್ವತಿ ಮತ್ತು ಗಣಪತಿ ಈ ಥರ ಮೂರು ಇರೋದು ಫೋಟೋಸು ಮಾಡಿಸ್ಕೊಂಡ್ವಿ. ಈ ಎಕ್ಸ್ಟ್ರಾ ಇದು ಬ್ಯಾಕ್ಗ್ರೌಂಡ್ ಬರುತ್ತಲ್ಲ, ಅದಕ್ಕೇ ದುಡ್ಡು ಜಾಸ್ತಿ ಅಂತಲೇ ಹೇಳ್ಬೋದು. ಸುತ್ತ ಕಟ್ಟಾಕಿದ್ರಲ್ಲ ಈ ಡಿಸೈನು ಹೊಸ ಡಿಸೈನ್ ಅಂತ ಇವಾಗ ಬಂದಿರೋದು. ತುಂಬ ಚೆನ್ನಾಗಿ ಗೋಡೆಗೆ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಹಂಗಾಗಿ ಇದನ್ನೇ ನಾವು ಆಯ್ಕೆ ಮಾಡಿ ತೊಗೊಂಡ್ವಿ. ಇನ್ನು ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ವಲ್ಲ ಪೂಜೆಗೆ ಅಂತೇಳಿ 8 ಗಂಟೆಗೆ ಪೂಜೆ ಮಾಡಬೇಕಿತ್ತು. ಹಂಗಾಗಿ ನಾವು 4 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಕೂಡ ರೆಡಿ ಮಾಡ್ಕೊಂಡ್ವಿ. ದೇವ್ರ ಫೋಟೋಕ್ಕೂ ಕೂಡ ಅಲಂಕಾರ ಮಾಡಿ ಹೂನ ಇಟ್ಟಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರೆ ಮನೆಗೆ ಒಂದು ಲಕ್ಷಣ ಅಂತಲೇ ಹೇಳ್ಬೋದು. ದೇವ್ರ ಫೋಟೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನಮ್ಮ ಅತ್ತೆ ಮಾವ ಹೇಳಿದ್ರು. ನಮಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಇದೇ ವಿಡಿಯೋದಲ್ಲೇ ಪೂಜೆದು ಕೂಡ ಆ್ಯಡ್ ಮಾಡ್ಬೋದಿತ್ತು, ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ಇಷ್ಟನ್ನೇ ಎಡಿಟ್ ಮಾಡಿ ಹಾಕ್ತಾ ಇರೋಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಪೂಜೆ ಮಾಡಿಸಿದ್ವಿ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ, ಹೇಳ್ತೀನಿ ಯಾವ ಥರ ಪೂಜೆನ ಮಾಡಿಸಿದ್ವಿ ಅಂತ ಹೇಳಿ. ನನ್ನ ಮಗಳದು, ನಮ್ಮ ಹಸ್ಬೆಂಡ್ದು, ನಂದು ಮೊದಲನೇ ಸತಿ ಈ ಮನೇಲಿ ನಾವು ವೀಡಿಯೋಸು ಮತ್ತು ಫೋಟೋಸ ತಗೋತಾ ಇರೋಂಥದ್ದು. ಹಂಗಾಗಿ ತುಂಬ ಖುಷಿಯಿಂದ ಈ ಫೋಟೋಸ್ನ ತಗೊಂಡು ಅಂತಲೇ ಹೇಳ್ಬೋದು. ನಾವು ಮನೇಲಿ ಪೂಜೆ ಅಂತ ಹೇಳಿ ಇದೇ ಫಸ್ಟ್ ಟೈಮು ಕೂಡ ಮಾಡಿಸ್ತಾ ಇರೋಂಥದ್ದು. ಹಂಗಾಗಿ ತುಂಬಾ ಖುಷಿ ಇದೆ ನಮಗಂತೂ. ಪೂಜೆ ಚಿಕ್ಕದಾದ್ರೂ ಮನಸ್ಸಲ್ಲಿರೋ ಪ್ರೀತಿ ತುಂಬಾ ದೊಡ್ಡದಾಗಿತ್ತು ಅಂತಲೇ ಹೇಳ್ಬೋದು. ಹಂಗಾಗಿ ತುಂಬ ಖುಷಿ ಖುಷಿಯಿಂದ ಈ ಪೂಜೆನ ಬೆಳಗ್ಗೆನೇ ಮಾಡಿಸಿದ್ವಿ. ಹಂಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನು ಕೂಡ ತಗೊಂಡಿದ್ವಿ, ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇನ್ನು ತುಂಬ ಜನಕ್ಕೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ, ನಿಮ್ಗೆ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಪಾಪು ಬಗ್ಗೆ ಆಗಲಿ, ಏಂತ್ರ ಬಗ್ಗೆ ಆಗಲಿ ಕೇಳಿ, ನನಗೆ ಗೊತ್ತಿರೋಷ್ಟನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿ. ಮಕ್ಕಳದು ರಾಗಿ ಸರಿ ಮಾಡೋದು ಯಾವ ಥರ ಅಂತ ಹೇಳಿ, ಕ್ವಾಂಟಿಟಿ ಹೇಳಿ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ದೀರಾ. ಹಂಗಾಗಿ ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೆ ಕ್ವಾಂಟಿಟಿ ಕೇಳಿದರೆ ಕಮೆಂಟ್ಸ್ ಮಾಡಿ ಅಂತ ಹೇಳಿದ್ದೆ. ಹಂಗಾಗಿ ತುಂಬ ಜನ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ದೀರಾ, ಅದ್ರ ಕ್ವಾಂಟಿಟಿ ಹೇಳಿ, ಯಾವ್ಯಾವಕ್ಕೆ ಎಷ್ಟೆಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನ ಮರಿಬೇಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ.